ಮಳೆಗಾಲದಲ್ಲಿ ಸ್ವರ್ಗಕ್ಕೆ ಸಮ.
ಹೊಳೆ ಫ್ರೀ.
ಐದು ಲಕ್ಷ ಕನಿಷ್ಠ.
ಜಾಗದ ಹೊಳೆ ನೋಡುವ ನಾವು ಹೋಗ್.
ತೋರಿಸ್ತೀನಿ ಈ ಜಾಗದಿಂದ ನೀವು. ಹಾಯ್ ಫ್ರೆಂಡ್ಸ್, ಕನಕ ಪ್ರಾಪರ್ಟಿ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಆಜ್ರಿ ಎಂಬ ಗ್ರಾಮದಲ್ಲಿದ್ದೇವೆ. ಇದು ನೇರಳಕಟ್ಟೆ ಸ್ಟೇಟ್ ಹೈವೇಯಿಂದ ಎಂಟು ಕಿಲೋಮೀಟರ್ ಹಾಗೂ ತಲ್ಲೂರು ನ್ಯಾಷನಲ್ ಹೈವೇಯಿಂದ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿದೆ. ಜಾಗದ ಒಟ್ಟು ವಿಸ್ತೀರ್ಣ ನಾಲ್ಕು ಎಕರೆ, ಮೂರು ಮುಕ್ಕಾಲು ಎಕರೆ ಆರ್ ಟಿ ಸಿಯಲ್ಲಿ ಉಂಟು. ಇವತ್ತು ನಿಮಗೆ ಜಾಗದ ಕಂಪ್ಲೀಟ್ ಪ್ರಾಪರ್ಟಿ ಟೂರ್ ಮಾಡಿಸ್ಲಿಕ್ಕೆ ಹೊರಟಿದ್ದೇನೆ. ಜಾಗದ ಲೊಕೇಶನ್ ಬಗ್ಗೆ ಎರಡು ಮಾತಿಲ್ಲ, ಬ್ಯೂಟಿಫುಲ್ ಉಂಟು. ನೀವು ಕರೆಕ್ಟಾಗಿ ಫಸ್ಟ್ ಆಫ್ ಆಲ್ ದೂರದಿಂದ ತೋರಿಸ್ತೇನೆ, ಮತ್ತೆ ಹೋಗುವ ನಾವು. ಫಸ್ಟ್ ಆಫ್ ಆಲ್ ಇದೊಂದು ಮೇಲೆದು ದಾರಿ, ಇದು ಕೆಳಗಿನ ಮಿಡ್ ಲೆವೆಲಲ್ಲಿ ನಿಮಗೆ ಮನೆ ಉಂಟು, ಮತ್ತು ಕೆಳಗಿನ ಲೆವೆಲಲ್ಲಿ ನಿಮಗೆ ಸ್ವರ್ಗ ಉಂಟು. ಇಲ್ಲಿ ನಿಮಗೊಂದು ಹೊಳೆ ಇದೆ ಹಾಗಂತೇಳಿ. ಸೊ ಇದು ಕಂಪ್ಲೀಟ್ ಜಾಗದ ಪ್ರಾಪರ್ಟಿ ಟೂರ್ ನಿಮ್ಗೆ ಮಾಡಿಸ್ಲಿಕ್ಕೆ ಹೋಗ್ತಿದ್ದೇನೆ, ಬನ್ನಿ ನನ್ನ ಜೊತೆ. ಪ್ರಾಪರ್ಟಿಯ ಮಿಡ್ಲ್ ಟೈರಿಗೆ ಹೋಗ್ತಾ ಇದ್ದೇವೆ. Downward sloping middle tier, middle ಮೇಲೆ ಗುಡ್ಡ ಉಂಟು, ಅದರ ಬಗ್ಗೆನೂ ಹೇಳ್ತೇನೆ. ಕೆಳಗೆ ಹೊಳೆ ಉಂಟು, ಅದರ ಬಗ್ಗೆನೂ ಹೇಳ್ತೇನೆ. ಮಧ್ಯಮ ಭಾಗದಲ್ಲಿ ಒಳ್ಳೆಯ ಒಂದು ಓಲ್ಡ್ ಸ್ಟೈಲ್ ಇದು ಮನೆ ಇದೆ, ಹೋಗುವ ಒಳಗೆ. ಈಗ ನಾವಿದ್ದೇವೆ ಈ ಪ್ರಾಪರ್ಟಿಯ ಫಾರ್ಮ್ ಹೌಸ್ನ ಜಾಗದಲ್ಲಿ. ನೀವು ಕರೆಕ್ಟ್ ನೋಡ್ಲಿಕ್ಕೆ ಹೋದ್ರೆ ಇಂಟರ್ಲಾಕಿನ ಸ್ಪೇಸ್ ನೋಡಿ, ಆಲ್ಮೋಸ್ಟ್ ಎ ಸಿ ಉಂಟು, ಸಿಟ್ ಔಟ್ ಅಂತ ಹೇಳಿ. ಇನ್ನು ಇದು ವಿಂಟೇಜ್ ಸ್ಟೈಲ್ ಮನೆ, ಇದರ ಒಳಗೆ ಹೋಗುವ ಹಾಗಂತೇಳಿ. ಇದಕ್ಕಿಂತ ಮುಂಚೆ ನಾನು ನಿಮಗೆ ಸ್ಪೆಷಾಲಿಟಿ ತೋರಿಸ್ತೀನಿ. ಈ ಜಾಗದಿಂದ ನೀವು ಕರೆಕ್ಟ್ ನೋಡ್ಲಿಕ್ಕೆ ಹೋದ್ರೆ ನಿಮ್ಗೊಂದು ಬಾಲ್ಕನಿ ಇದ್ದಾಗೆ ನಿಮ್ಗೆ ಇಡೀ ಪ್ರಾಪರ್ಟಿ ಇಲ್ಲಿ ತೋರಿಸ್ತದೆ ನೋಡಿ, ಕಂಪ್ಲೀಟ್ ಡೌನ್ವರ್ಡ್ ಲೇಯರ್. ಇಲ್ಲೊಂದು ನೀವೊಂದು ಟೇಬಲ್ ಚೇರ್ ಹಾಕಿ ಒಂದು ಸ್ವಲ್ಪ ಎಲಿವೇಶನ್ ಕೊಟ್ಟರೆ ಬ್ಯೂಟಿಫುಲ್. ಮಳೆಗಾಲದಲ್ಲಿ, ಇದು ಸೆಕೆಗಾಲದಲ್ಲಿ ಉರಿ ಬಿಸಿಲಿನಲ್ಲಿ ಇಷ್ಟು ಹಸಿರು ಕಾಣ್ತಾ ಉಂಟು ನಿಮಗೆ. ಇನ್ನು ಮಳೆಗಾಲದಲ್ಲಿ ಸ್ವರ್ಗಕ್ಕೆ ಸಮ. ಇನ್ನು ಬನ್ನಿ ಸುತ್ತ ವಾಟರ್ ಟ್ಯಾಂಕ್ ಸಿಸ್ಟಮ್ ಎಲ್ಲ ಮಾಡಿದ್ದಾರೆ, ಲೈಟ್ ಹಾಕಿದ್ದಾರೆ. ಈ ಗುಡ್ಡ ಸಹ ಇವರ ಇದಕ್ಕೆ ಬರ್ತದೆ, ನಾವು ಅದ್ರ ಬಗ್ಗೆ ಮತ್ತೆ ಮಾತಾಡುವ. ಒಂದು ಮನೆಯಲ್ಲಿ ತುಳಸಿ ಕಟ್ಟೆ ಅಥವಾ ತುಳಸಿ ಗಿಡವನ್ನು ಒಳ್ಳೆ ರೀತಿಯಲ್ಲಿ ಬೆಳೆದ್ರೆ ಅದು ಶುಭ ಅಂತ ಹೇಳ್ತಾರೆ. ಅಂಥದ್ರಲ್ಲಿ ಈ ಜಾಗದ ಸ್ಪೆಷಾಲಿಟಿ ನೋಡಿ, ಕಟ್ಟೆ ಬಿಟ್ಟು ಹೊರಗೆ ಸಹ ತುಳಸಿ ವೈಭವ ನೋಡ್ಲಿಕ್ಕೆ ಸಿಗ್ತದೆ. ಮನೆ ಒಳಗೆ ಹೋಗುವ ಮನೆ ಒಂದು typically two B H K cum three B H K convert ಮಾಡ್ಬೋದು, ತ್ರೀ ಬಿ ಎಚ್ ಕೆ ಹಾಗಂತ ಹೇಳಿ. ಇದು ಮನೆ ಹಾಲ್, ಟಿಪಿಕಲ್ ಪುರಾತನ ಸ್ಟೈಲಿನ ಒಂದು ಫಾರ್ಮ್ ಹೌಸ್. ಮನೆಯಲ್ಲಿ ಎರಡು ಬೆಡ್ರೂಮ್ ಇದೆ, ರೆಡ್ ಆಕ್ಸೈಡ್. ಬಟ್ ಇದರ ಮೇನ್ ಏನಂತ ಹೇಳಿದ್ರೆ ಮರದ ಮುಚ್ಚಿಗೆ. ಈಗಿನ ರೇಟಲ್ಲಿ ಇದಕ್ಕೆ ಲಕ್ಷ ಕಟ್ಟಲೆ ಉಂಟು ಇಂಥ ಟೈಪ್ ಫಾಲ್ ಸೀಲಿಂಗ್ ಮಾಡಿಸ್ಲಿಕ್ಕೆ. ಎರಡು ಬೆಡ್ರೂಮ್ ಒಂದಕ್ಕೊಂದು ಇದೆ. ಇದು ನೋಡಿ ಸೆಕೆಂಡ್ ಬೆಡ್ರೂಮ್, ಸ್ವಲ್ಪ ಸಣ್ಣದಿಲ್ಲ ಹೇಳೋದಿಲ್ಲ, ಬಟ್ ಮುಂಚಿನ ಕಾಲದ ಮನೆಯ ಫೀಲ್ ಇರುತ್ತೆ ನೋಡಿ. ಹಳೆ ಕಾಲದ ಫ್ಯಾನ್ ಮತ್ತೆ ಮರದ ಮುಚ್ಚಿಗೆ. ಇದು ಮುಂಚಿನ ಕಾಲದ ಮನೆಯ ಜಗಲಿ ಅಂತ ಹೇಳ್ತಿದ್ರು, ಈಗ ನಾವು ಇದಕ್ಕೆ ಹಾಲ್ ಅಂತ ಹೇಳ್ತೇವೆ. ವೆಂಟಿಲೇಷನ್ ಮಟ್ಟಿಗೆ ಏನ್ ಮಾತಾಡ್ಲಿಕ್ಕಿಲ್ಲ. ಇದು ಇಲ್ಲಿಯ ಡೈನಿಂಗ್ ಏರಿಯಾ. ಇದನ್ನು ಆರಾಮ್ಸೆ ಇನ್ನೊಂದು ಫಾಲ್ ಸೀಲಿಂಗ್ ಕೊಟ್ಟು ಬೆಡ್ರೂಮ್ ಅಂತ ಹೇಳಿ ಕನ್ವರ್ಟ್ ಮಾಡ್ಬೋದು. ಮತ್ತೆ ಇದು ಕಿಚನ್ ಏರಿಯಾ. ಎಲ್ಲ ರೂಮ್ ದೊಡ್ಡ ದೊಡ್ಡದೇ ಇದೆ ನೋಡ್ಲಿಕ್ಕೆ ಹೋದ್ರೆ. ಎಷ್ಟು ದೊಡ್ಡ ಕಿಚನ್, ಏನ್ ತೊಂದರೆ ಇಲ್ಲ ಹಾಗಂತೇಳಿ. ಒಂದು ಕುಟುಂಬ ಸಮೇತ ಇಲ್ಲಿ ಆರಾಮ್ಸೆ ಅಡುಗೆ ಮಾಡ್ತಾ ಕೂತ್ಕೊಳ್ಬೋದು. ಅದು ಬಿಟ್ಟು ನೋಡಿದ್ರೆ ಸ್ವಲ್ಪ ನಿಮ್ಗೆ ಅನ್ಸ್ಬೋದು ಏನಪ್ಪ ಇದು ಸ್ವಲ್ಪ ಪೇಂಟ್ ಎಲ್ಲ ಹೋಗಿದೆ, ಬಟ್ ಒಂದು ಸ್ವಲ್ಪ ರಿನೋವೇಷನ್ ಖರ್ಚು ಮಾಡಿದ್ರೆ ಆರಾಮ್ಸೆ ಒಂದು ವಾಸಿಸಲು ಹೋಗುವಂತ ಯೋಗ್ಯವಂತಹ ಒಂದು ಮನೆ ಆಕ್ಚುಲಿ. ಇದು ಬಿಟ್ಟು ಇನ್ನೊಂದು ರೂಮ್ ಇದೆ ಇಲ್ಲಿ. ಇದು ಸ್ವಲ್ಪ ರಿನೋವೇಷನ್ ಮತ್ತು ಒಂದು ಸ್ವಲ್ಪ ಆಲ್ಟ್ರೇಷನ್ ಮಾಡಿದ್ರೆ ಆರಾಮ್ಸೆ ಸರ್ವೆಂಟ್ಸ್ ಕ್ವಾರ್ಟರ್ಸ್ ಅಂತ ಹೇಳಿ ಡೆವಲಪ್ ಮಾಡ್ಬೋದು. ಇನ್ನು ನೀವು ಹೊರಗೆ ಬಂದಾಗ ಇದಕ್ಕೆ ನೋಡಿ ಸಪರೇಟ್ ಎಂಟ್ರಿ ಉಂಟು, ಎಂತ ತೊಂದರೆ ಆಗ್ಲಿಕ್ಕಿಲ್ಲ. ಹೊರಗಡೆ ಮನೆ ಹೊರಗೊಂದು ಕೌಶೆಡ್ ಇದೆ, ಸ್ವಲ್ಪ ಗೋಡೆ ಆಚೆ ಈಚೆ ಆಗಿದೆ, ಅದೇ ಮತ್ತೆ ಸ್ವಲ್ಪ ರಿನೋವೇಷನ್ ಮಾಡಿದ್ರೆ ನಿಮ್ಗೆ ಆರಾಮ್ಸೆ ಇದನ್ನೊಂದು ಕೌಶೆಡ್ ಅಂತ ದನ ಇಡ್ಲಿಕ್ಕೆ ಅಂತ ಉಪಯೋಗಿಸ್ಬೋದು, ಅಥವಾ ನೀವು ಸ್ಟೋರ್ ರೂಮ್ ಅಂತ ಹೇಳಿ ಸಹ ಯೂಸ್ ಮಾಡ್ಬೋದು. ಮಿಡ್ಲ್ ಪಾರ್ಟ್ ನೋಡಿ ಆಯ್ತು, ಮನೆ ನೋಡಿ ಆಯ್ತು. ಈಗ ನಾವು ಹೋಗುವ ಇಲ್ಲಿಯ ಬೆಸ್ಟ್ ಪಾರ್ಟಿಗೆ, ಹೊಳೆ ಬದಿ ಆ್ಯಕ್ಚುಲಿ. ಸೊ ಇದು ಮಣ್ಣು ಹಾಕಿ ಕಂಪ್ಲೀಟ್ ಲೆವೆಲ್ ರೆಡಿ ಮಾಡಿದ್ದಾರೆ ಆ್ಯಕ್ಚುಲಿ. ನೋಡ್ಲಿಕ್ಕೆ ಹೋದ್ರೆ ನಿಮ್ಗೆ ಇಲ್ಲಿ ವೆಹಿಕಲ್ಸ್ ತಕೊಂಡು ಮೇಲೆ ತಗೊಂಡ್ ಬರ್ಬೋದು ಹಾಗಂತೇಳಿ. ಹೋಗುವ ಬನ್ನಿ ಕೆಳಗಡೆ ಜಾಗ್ರತೆ. ಈಗ ಮೇಲಿನ ಕೆಳಗೆ ಬರ್ತಿದ್ದ ಹಾಗೆ ನಿಮ್ಗೆ ಇಲ್ಲಿ ಕಾಣ್ತದೆ ಡ್ರೈನೇಜ್ ಸಿಸ್ಟಮ್. ಇಲ್ಲಿ ಡ್ರೈನೇಜ್ ಸಿಸ್ಟಮ್ ಕರೆಕ್ಟ್ ಮೇಂಟೈನ್ ಮಾಡಿದ್ದಾರೆ. ಸೊ ಯಾವುದೇ ಜಾಗ ನೀರಿನ ಹರಿವಿನಿಂದ ಪ್ರಭಾವಿತವಾಗುವುದಿಲ್ಲ. ಈ ಜಾಗದಲ್ಲಿ ಒಟ್ಟು ಸಾವಿರದ ಮುನ್ನೂರು ಅಡಿಕೆ ಗಿಡ ಉಂಟು, ಫಲವತ್ತಾದ ಅಡಿಕೆ ಗಿಡ, ಮತ್ತೆ ನಲವತ್ತು ತೆಂಗು ಗಿಡ ಉಂಟು ಹಾಗಂತೇಳಿ, ತೆಂಗು ಮರ ಸಾರಿ. ಜಾಗದ ಅಥವಾ ಈ ಜಾಗದ ಒಟ್ಟು ಆರ್ಥಿಕ ಆದಾಯ ಐದು ಲಕ್ಷ ಕನಿಷ್ಠ ಅಡಿಕೆ ಹಾಗೂ ತೆಂಗಿನಿಂದ. ನೀರಿಗೆ ಯಾವುದೇ ಕೊರತೆ ಇಲ್ಲ. ಒನ್ ಎಚ್ ಪಿ ಪಂಪನ್ನು ಕೆರೆಯಿಂದ ಬಾವಿಗೆ ಮತ್ತು ಐದು ಎಚ್ ಪಿ ಪಂಪನ್ನು ಈ ವಿಶಾಲವಾದ ಬಾವಿಯಿಂದ ಇಡೀ ತೋಟಕ್ಕೆ ಬಿಡುವ ವ್ಯವಸ್ಥೆ ಮಾಡಲಾಗಿದೆ. ಒಮ್ಮೆ ಬಾವಿ ತೋರಿಸ್ತೇನೆ ಬನ್ನಿ. ಇದು ನಮ್ಮ ಸಾಧಾರಣ ಸಿಟಿದು ಬಾವಿ ಅಲ್ಲ, ಊರಿನ ಹಳ್ಳಿ ಬಾವಿಗಳು ನೋಡಿ. ಈಗ ಸಹ ಇದು ಕರೆಕ್ಟ್ ನೋಡ್ಲಿಕ್ಕೆ ಹೋದ್ರೆ ಇದು ಮೇ ಏಳನೇ ತಾರೀಕಿನ ಇರುವ ಬಿಸಿಲಿನ ಟೈಮಲ್ಲಿ ನೀರಿನ ಮಟ್ಟ. ಸೊ ನಿಮಗೆ ನೀರಿಗೆ ಯಾವುದೇ ರೀತಿಯ ಹಾಹಾಕಾರ ಇಲ್ಲಿ ಇರುವುದಿಲ್ಲ. ಈ ಜಾಗದಲ್ಲಿ ನಿಮಗೆ ಕಂಪ್ಲೀಟ್ ಸ್ಪ್ರಿಂಕ್ಲರ್ ಸಿಸ್ಟಮ್ ಅಳವಡಿಸಲಾಗಿದೆ. ಅದನ್ನು ತೋರಿಸ್ಲಿಕ್ಕೆ ಅಂತೇಳಿ ನಾವು ಜಸ್ಟ್ ಈಗ ಒಂದು ಪಂಪ್ ಅನ್ನು ಆನ್ ಮಾಡಿದ್ವಿ. ಈ ನೀರು ಈಚೆ ಬರೋಷ್ಟೊಳಗೆ ನಮ್ಗೆ ಆಚೆ ಹೋಗ್ಬೇಕು ಹಾಗಂತೇಳಿ. <laughs> ನೋಡಿ ಫೋರ್ಸ್ ನೋಡಿ ಅದನ್ನು.
ಈ ಜಾಗದ ಉತ್ಪತ್ತಿ ನೋಡಿದ್ವಿ, ಮನೆ ನೋಡಿದ್ವಿ, ಬಾವಿ ನೋಡಿದ್ವಿ. ಇನ್ನು ಈ ಜಾಗದ ಮೋಸ್ಟ್ ಸ್ಪೆಷಲ್ ಪಾರ್ಟ್ ಈ ಜಾಗದ ಹೊಳೆ ನೋಡುವ. ಈ ಜಾಗಕ್ಕೆ ಅಂಟ್ಕೊಂಡೆ ತಾಕೊಂಡೆ ಬರ್ತದೆ. ಸೊ ನಿಮ್ಗೆ ಜಾಗ ತಕೊಂಡ್ರೆ ಹೊಳೆ ಫ್ರೀ. ಸ್ಪ್ರಿಂಕ್ಲರ್ ಸಿಸ್ಟಮ್ ಅನ್ನು ದಾಟ್ಕೊಂಡು ಅವರ ಟೈಮಿಂಗ್ ಅನ್ನು ನೋಡಿಕೊಂಡು ನಾವು ಹೋಗ್ತಿದ್ದೇವೆ ಹೊಳೆಯ ಸುತ್ತ. ಹೊಳೆ ಎಂಡ್ ತನಕ ಅವರು ಸ್ಪ್ರಿಂಕ್ಲರ್ ಸಿಸ್ಟಮ್ ಹಾಕಿದ್ದಾರೆ. ಎಲ್ಲಿದೆ ನೆಕ್ಸ್ಟ್ ಎನಿಮಿದ ಅಟ್ಯಾಕ್ ಗೊತ್ತಾಗೋದಿಲ್ಲ. ಮುಂದೆ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ. ಇದರ ಟೈಮಿಂಗ್ ಆಲ್ಮೋಸ್ಟ್ ಮ್ಯಾಚ್ ಆಗ್ತದಾ? ಓ ಇಲ್ಲ, ಡೈರೆಕ್ಷನ್ ಚೇಂಜ್ ಮಾಡುವ. ಎಸ್, ಇದು ದಾರಿ ಹೊಳೆಗೆ. ಎಸ್ ಎಸ್ ಸ್ಪ್ರಿಂಕ್ಲರ್ ಸಿಸ್ಟಮ್ ಇಂದ ಸ್ವಲ್ಪ ಒದ್ದೆ ಆಗಿದೆ, ಬಟ್ ತೊಂದರೆ ಇಲ್ಲ, ಸೆಕೆಗಾಲದಲ್ಲಿ ವರ್ಕೌಟ್ ಆಗ್ತದೆ. ಈಗ ನಾವು ಹೊಳೆ ಸೈಡ್ ಬಂದಿದ್ದೇವೆ. ನಿಮಗೆ ಜಾಗ ಫಸ್ಟಿಗೆ ಸ್ವಲ್ಪ ನೋಡ್ಲಿಕ್ಕೆ ನೆನಪು, ಇದು ಮೇ ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಕಡು ಬಿಸಿಲು, ರೆಡ್ ಅಲರ್ಟ್ ಬಂದಿದೆ ಹೀಟಿಗೆ ಅಂತೇಳಿ, ನಲವತ್ತಾರು ಡಿಗ್ರಿ ಬರ್ತದೆ ಅಂತೇಳಿ. ಅಂಥದ್ರಲ್ಲಿ ಸಹ ಇಲ್ಲಿ ನಿಮಗೆ ಈ ಜಾಗಕ್ಕೆ ಬೇಕಾಗುವಷ್ಟು ನೀರಿಗೆ ಏನೂ ತೊಂದರೆ ಇಲ್ಲ. ಇನ್ನೂ ಸಹ ಈ ಜಾಗದಿಂದನೇ ನೀರು ತೆಗೆದು ಪಂಪ್ ಇಟ್ಟು ಅವರು ಈ ಪ್ರಾಪರ್ಟಿಗೆ ನೀರು ಹಾಕ್ತಾ ಇದ್ದಾರೆ. ಎಸ್, ಕೆಳಗಿದಾಯ್ತು, ಮಧ್ಯಮದಾಯ್ತು. ಈಗ ನಾವು ಬಂದಿದ್ದೇವೆ ಈ ಜಾಗದ ತುತ್ತ ತುದಿಯಲ್ಲಿ, ಅಂದ್ರೆ ಟಾಪ್ ಲೇಯರಲ್ಲಿ. ಈ ಟಾಪ್ ಲೇಯರ್ದು ನಿಮ್ಗೊಂದು ಪ್ಲಸ್ ಪಾಯಿಂಟ್ ಕಾಣ್ತದೆ. ನಿಮ್ಗೆ ಅನ್ಸ್ಬೋದು ಇದೇನಪ್ಪ ಬಂಜರ್ ಜಮೀನು, ಸಿಕ್ಕಾಬಟ್ಟೆ ವಿಚಿತ್ರ ಉಂಟು. ನೋಡಿ, ಇಲ್ಲಿ ಮನೆ ಆದ್ರೆ ಮನೆ ಕಟ್ಬೋದು, ಜಾಗ ಉಂಟು. ಈ ಜಾಗದಲ್ಲಿ ಕೆಂಪು ಕಲ್ಲಿದೆ. ನಾವು ಓನರ್ ಜೊತೆ ಮಾತಾಡಿಕೊಂಡು ನಿಮಗೆ ಈ ಪ್ರಾಪರ್ಟಿಯಿಂದ, ಈ ಜಾಗದಿಂದ ಐದು ಲಕ್ಷ ರೂಪಾಯಿ ಮಿನಿಮಮ್ ನೆಟ್ ಪ್ರಾಫಿಟ್ ಸಿಗುವ ಹಾಗೆ ಕ್ವೆರಿಯಿಂದ ನಾವು ನಿಮಗೆ ಕೆಲಸ ಮಾಡಿಸಿ ಕೊಡ್ತೇವೆ ಹಾಗಂತೇಳಿ. ಬನ್ನಿ, ಜಾಗದ ವಿಸ್ತೀರ್ಣ ಆಲ್ಮೋಸ್ಟ್ ನಲವತ್ತು ಸೆಂಟ್ಸ್. ಒಮ್ಮೆ ಕಲ್ಲು ತೆಗೆದಾಗ ನಿಮ್ಗೆ ಇಲ್ಲಿ ಪುನಃ ಖಾಲಿ ಜಾಗ ಸಿಗ್ತದೆ. ನೀವು ಬೇಕಾದ್ರೆ ಅದನ್ನು ಪುನಃ ಕೃಷಿಗೆ ಅಂತ ಹೇಳಿ ಉಪಯೋಗ ಮಾಡಿಸ್ಕೋಬೋದು. ಬನ್ನಿ ತೋರಿಸ್ತೇನೆ. ಜಿಂಗ್ ಜಿಂಗ್ ಜಿಂಗ್. ಬನ್ನಿ, ಪೆರಿಮೀಟರ್ ಓಕೆನಾ? ಇದರ ಕೆಳಗೆ ಮಧ್ಯಧಾಮದಲ್ಲಿ ಮನೆ ಉಂಟು, ಇನ್ನು ಕೆಳಗೆ ಹೊಳೆ ಉಂಟು. ಕಂಪ್ಲೀಟ್ ಪ್ರಾಪರ್ಟಿಗೆ ಫೆನ್ಸಿಂಗ್ ಹಾಕಿ ಆಗಿದೆ. ಕಂಪ್ಲೀಟ್ ಪ್ರಾಪರ್ಟಿಗೆ ಒಂದು ಚೂರು ಸಹ ಆಚೆ ಈಚೆ ಇಲ್ಲ, ಕಂಪ್ಲೀಟ್ ಎಲ್ಲ ಕಡೆಯಿಂದ ಕವರ್ ಆಗಿದೆ.
ಎಸ್, ಪ್ರಾಪರ್ಟಿ ಪೂರ ತೋರಿಸಿ ಆಯಿತು. ಇನ್ನು ಈ ಪ್ರಾಪರ್ಟಿ ಬಗ್ಗೆ ಸ್ವಲ್ಪ ಸೀರಿಯಸ್ ಮಾತಾಡುವ. ನೀವು ಜಾಗದ ಹಿಂದೆ ನೋಡ್ಲಿಕ್ಕೆ ಹೋದ್ರೆ, ಈಗ ನೋಡಿ ಜಾಗದ ಹಿಂದೆ ತೋರ್ಸಪ್ಪ, ಇದು ನೋಡಿ, ಇದರಲ್ಲಿ ನಿಮಗೆ ಒಂದು ಹೊಸ ಮನೆ ಕಟ್ಟುವಷ್ಟು ಕಲ್ಲು ಸಿಗ್ತದೆ, ನಿಮಗೆ ಏನು ತೊಂದರೆ ಇಲ್ಲ. ಇದು ಒಂದ ನೀವು ಕಲ್ಲು ಕಟ್ಟಲಿಕ್ಕೆ ಉಪಯೋಗಿಸ್ಕೊಡಿ ನಿಮ್ಮ ಇನ್ನೊಂದು ಹೊಸ ಮನೆ, ಅಥವಾ ನೀವು ಇದನ್ನು ಮಾರಿ ಮಿನಿಮಮ್ ಒಂದು ಐದು ಲಕ್ಷ ನಾವು ನಮ್ಮ ಕ್ವೆರಿ ಇದ್ರೆ ನಾವು ನಿಮಗೆ ಮಾಡಿಸಿ ಕೊಡ್ತೇವೆ ಹಾಗಂತೇಳಿ. ಆ ಲೆಕ್ಕದಲ್ಲಿ ನಿಮಗೆ ಈ ಜಾಗದಿಂದ ವಾರ್ಷಿಕ ಆದಾಯ ಅಡಿಕೆಯಿಂದ ಗರಿಷ್ಠ ಅಲ್ಲ ಸಾರಿ ಕನಿಷ್ಠ ನಿಮಗೆ ಐದು ಲಕ್ಷ ಸಿಗ್ತದೆ. ಮತ್ತು ನೀವು ಪ್ರಾಪರ್ಟಿ ತಕೊಂಡ್ಮೇಲೆ ನಿಮಗೆ ಒನ್ ಟೈಮ್ ಪೇಮೆಂಟ್ ಅಂತ ಹೇಳಿದ್ರೆ ಐದು ಲಕ್ಷ ಕ್ವೆರಿಯಿಂದ ನಾವು ತೆಗೆಸಿ ಕೊಡ್ತೇವೆ. ಈ ಜಾಗವನ್ನು ನೀವು ಹೋಮ್ ಸ್ಟೇಗೆ ಯೂಸ್ ಮಾಡ್ಬೋದು, ಬಂದಾಗ ಒಂದು ಇರ್ಲಿಕ್ಕಂತ ಯೂಸ್ ಮಾಡ್ಬೋದು, ಡೆಸ್ಟಿನೇಷನ್ ಇವೆಂಟ್ಸಿಗೆ ಯೂಸ್ ಮಾಡ್ಬೋದು. ಯಾಕಂದರೆ ನಿಮಗೆ ಈ ಪ್ರಾಪರ್ಟಿ ಜೊತೆ ಒಂದು ಕೆರೆ ಸಹ ಉಂಟು, ಹೊಳೆ ಸಹ ಉಂಟು, ಸಾರಿ ಸ್ಪ್ರಿಂಕ್ಲರ್ ಸಿಸ್ಟಮ್ ಉಂಟು, ಮನೆಗೊಂದು ಸ್ವಲ್ಪ ರಿನೋವೇಷನ್ ಬೇಕಂತ ಬಿಟ್ಟರೆ ಬಾಕಿ ಇದು property directly move in. Documents fully clear. ನಮ್ಮ ಲೀಗಲ್ ಟೀಮ್ ಕಂಪ್ಲೀಟ್ಲಿ ಇದನ್ನು ಗ್ಯಾರಂಟಿ ಕೊಡ್ತದೆ. ಯಾರಿಗಾರು ಇದ್ರ ಬಗ್ಗೆ ಇಂಟ್ರೆಸ್ಟ್ ಉಂಟಾ ಕಾಲ್ ಮಾಡಿ eight zero five zero eight one double four double three. ಇನ್ನು ಈ ಪ್ರಾಪರ್ಟಿದು ಪ್ರೈಸ್ ಏಯ್ಟಿ ಲ್ಯಾಕ್ಸ್, ಸ್ವಲ್ಪ negotiable. Documents full clean and clear. ಇದರ ಪ್ರಾಪರ್ಟಿ ಬಗ್ಗೆ ಇನ್ನಷ್ಟು ನಿಮಗೆ ಮಾಹಿತಿ ಅಂತ ಬೇಕಂತಿದ್ರೆ ಕಾಲ್ ಮಾಡಿ eight zero five zero eight one double four double three ಅಥವಾ ವಿಸಿಟ್ ಮಾಡಿ ನಮ್ಮ Udupi office behind government bus stand ಅಥವಾ ಮಂಗಳೂರು ಆಫೀಸ್ ಮಣ್ಣಗುಡ್ಡದಲ್ಲಿ. ಮುಂದೆ ಸಿಗ್ತೇನೆ ಇನ್ನೊಂದು ವಿಡಿಯೋಂದಿಗೆ ಪ್ರಾಪರ್ಟಿದ್ದು. ಅಲ್ಲಿ ತನಕ ಟೇಕ್ ಕೇರ್ ಫ್ರೆಂಡ್ಸ್.
ಇದಾದಮೇಲೆ ಗ್ರಾಹಕರಿಗೆ ಅನುಕೂಲ ಆಗಲಿ ಅಂತ ಹೇಳಿ ನಾವು ಇಡೀ ಪ್ರಾಪರ್ಟಿದೊಂದು ಕಂಪ್ಲೀಟ್ Drone Shot ಮಾಡಿದ್ದೇನೆ. ಇದರಲ್ಲಿ ನಿಮಗೆ ಕಂಪ್ಲೀಟ್ ಪಿಕ್ಚರ್ ಕ್ಲಾರಿಟಿ ಸಿಗ್ತದೆ. ಈ ಜಾಗದ ಲೊಕೇಶನ್ ಎಂತ, ಡೆಮೋಗ್ರಾಫಿಕ್ಸ್ ಎಂತ, ಮನೆ ಯಾವ ಆ್ಯಂಗಲಿಂದ ಹೇಗೆ ಕಾಣ್ತದೆ. ಸೊ ನೋಡಿ, ನಿಮಗೆ ಇದ್ರ ಬಗ್ಗೆ ಇನ್ನೂ ಪ್ರಾಪರ್ಟಿದು ಕ್ಲಾರಿಟಿ ಸಿಗ್ತದೆ.